ಕಾರ್ಕಳದ ಶ್ರೀ ಬ್ರಹ್ಮ ಮುಗ್ಗೆರ್ಕಳ ದೇವಸ್ಥಾನದ ವರ್ಷಾವಧಿ ನೇಮೋತ್ಸವವು ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ಶ್ರೀ ಬ್ರಹ್ಮ ಮುಗ್ಗೆರ್ಕಳ ದೇವಸ್ಥಾನದ ವರ್ಷಾವಧಿ ನೇಮೋತ್ಸವ ದಿನಾಂಕ ಏಪ್ರಿಲ್ ಇಪ್ಪತ್ತಾರರಿಂದ ಮೊದಲುಗೊಂಡು ಇಪ್ಪತ್ತೆಂಟು ಏಪ್ರಿಲ್ ಸೋಮವಾರ ತನಕ ವಿಜೃಂಭಣೆಯಿಂದ ನಡೆಯಿತು. ದಿನಾಂಕ ಇಪ್ಪತ್ತಾರರಂದು ಸಾಯಂಕಾಲ ಗಂಟೆ ಐದಕ್ಕೆ ಸರಿಯಾಗಿ ಅತ್ತೂರು ಮಹಾಬಲ ಬೆಟ್ಟು ಬರ್ಕೆ ಮನೆಯಿಂದ ಭಂಡಾರ ಆಗಮನ, ನಂತರ ಸ್ವಸ್ತಿ ಪುಣ್ಯಾಹ ಪರಸರ ತೋರಣ ಮುಹೂರ್ತ, ನಂತರ ರಾತ್ರಿ ದೈವಗಳ ಆಗೆಲ್ ತಂಬಿಲ್, ನಂತರ ಧರ್ಮರಸು ನೇಮ. ಇಪ್ಪತ್ತೇಳರಂದು ರವಿವಾರ ಎಡ್ಮೂರು ಮಾಯಾಗಾರ ಬ್ರಹ್ಮ ಮುಗ್ಗೆರ್ಕಳ ತನ್ನಿಮಾನಿಗ ದೈವಗಳ ನೇಮ, ದಿನಾಂಕ ಇಪ್ಪತ್ತೆಂಟು ಸೋಮವಾರ ದಂಡು ಬೆಳಿಗ್ಗೆ ಕೊರಗಜ್ಜ ನೇಮ, ಮಧ್ಯಾಹ್ನ ಹಲೇರ ಪಂಜುರ್ಲಿ ನೇಮ ವಿಜೃಂಭಣೆಯಿಂದ ನಡೆಯಿತು. ಮನ್ಮಥ ಕುಮಾರ ಶೆಟ್ಟಿ ಬೇರಂದೊಟ್ಟು ಗುತ್ತು, ಪ್ರವೀಣ ಚೌಟ ಗುಂಡ್ಯಡ್ಕ ಗುತ್ತು, ಶಶಿಧರ ಸುವರ್ಣ ಮಹಾಬಲಬೆಟ್ಟ ಬರ್ಕೆ, ಅಧ್ಯಕ್ಷರು, ಸರ್ವ ಸಮಿತಿಯ ಸದಸ್ಯರು, ಮಹಿಳಾ ಸಂಘ ಬ್ರಹ್ಮಶ್ರೀ ಮುಗ್ಗೆರ್ಕಳ ದೇವಸ್ಥಾನ ಅತ್ತೂರು ಹೇನೊಟ್ಟು ಮುಂತಾದವರು ವರ್ಷಾವಧಿ ನೇಮೋತ್ಸವ ಜರುಗುವ ಸಂದರ್ಭದಲ್ಲಿ ಭಾಗವಹಿಸಿ ದೈವಗಳ ಸಿರಿಮುಡಿ ಗಂಧ ಪ್ರಸಾದ ಸ್ವೀಕರಿಸಿದರು. ಶ್ರೀ ಮಂಜುನಾಥ ನ್ಯೂಸ್, ಕಾರ್ಕಳ.